ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಮತ್ತೊಂದು ನಿಮಗೆ ಮಂತ್ರನ ತಿಳಿಸ್ತಾ ಇದ್ದೀನಿ. ಈಗ ವ್ಯಾಪಾರ ಮಾಡ್ತೀವಿ, ಅಂಗಡಿ ವ್ಯಾಪಾರ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ ಅಂತ ಅದಕ್ಕೆಲ್ಲ ಒಂದು ನಮಗೆ ಸಂಮೋಹನ ಬೇಕು. ಸಂಮೋಹನ ಇಲ್ದಿದ್ದರೆ ಯಾವುದು ನಮ್ಮ ಮುಂದೆ ಒಂದು ಬಿಸ್ನೆಸ್ ಮಾಡುವಾಗ ನಮಗೆ ಒಂದು ಜನ ಸಂಮೋಹನ ಆಗಬೇಕು ಅಂದರೆ, ನಮಗೆ ಒಂದು ಮೋಹನ ಆಗಬೇಕು ಅಂದರೆ ಯಾರು ನೋಡಿದ್ರು ನಮಗೆ ಒಂದು ಆಕರ್ಷಣೆ ಬೇಕು, ಜನ ಸಂಮೋಹನ ಬೇಕು. ನಮಗೆ ಏನೇ ಬಿಸ್ನೆಸ್ ಮಾಡಬೇಕು, ಒಂದು ವ್ಯಾಪಾರ ಮಾಡಬೇಕು, ವ್ಯವಹಾರ ಮಾಡಬೇಕು, ನಾವು ಎಲ್ಲದಕ್ಕೂ ನಾವು ದುಡಿಲೇಬೇಕಲ್ವ? ಕುತ್ಕೊಂಡು ತಿನ್ನೋಕ್ಕಾಗುತ್ತಾ? ಇವಾಗ ನಾವೊಂದು ಆಫೀಸಿಗೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಎಲ್ಲ ಕಡೆಯೂ ನಮಗೆ ಒಂದು ಆಕರ್ಷಣೆ ಇರಬೇಕು. ಆಕರ್ಷಣೆ ಇಲ್ಲ ಅಂದರೆ ನಮ್ಮಲ್ಲಿ ಒಂದು ಥರ ನಮ್ಮನ್ನು ನೋಡಿದ ಜನಗಳು ತಿರಸ್ಕಾರ ಮಾಡ್ತಾರೆ. ನಾವು ಏನು ಒಂದು ಏನಕ್ಕೂ ಒಂಥರ ಯಾವುದೋ ಯಾವ ಥರ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಆ ಥರವಾಗಿ ಕೇವಲವಾಗಿ ಮಾತಾಡ್ತಾರೆ, ಕೇವಲವಾಗಿ ನೋಡ್ತಾರೆ. ನಾವು ಆ ಥರ ಮಾಡುವಾಗ ನಾವು ಏನೇ ಮಾಡಿದ್ರು ಕೂಡ ಒಂದು ಒಂದು ಇದರಿಂದ ನಾವು ಮಾಡಬೇಕು. ಒಂದು ನ್ಯಾಕಿನಿಂದ ಮಾಡಿದಾಗ ಅದು ನಮಗೆ ಒಂದು ಅದ್ಭುತವಾದಂಥ ಶಕ್ತಿ ಆಗುತ್ತೆ. ಒಂದು ನ್ಯಾಕೆ ಇಲ್ದಂಗೆ ನಾವು ಮಾಡಿದಾಗ ಏನಾಗ್ಬಿಡುತ್ತೆ, ಅದು ಸುಮ್ಮನೆ ಕತ್ತೆ ದುಡ್ದಂಗೆ ದುಡಿಯೋದೇ ಆಗೋಗ್ಬಿಡುತ್ತೆ ಅದು ಜೀವನ ಪೂರ್ತಿಯಾಗಿ. ಅದರಿಂದ ಬೆಲೆನೂ ಬರೋಲ್ಲ. ಆದ್ದರಿಂದ ನಾವು ಒಂದು ಯಾವ ಥರ ಈ ಒಂದು ಇದರಿಂದ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಕೆಲಸಗಳನ್ನ, ಒಂದು ನೈಸಿನಿಂದ ಮಾಡಬೇಕು ಅಂತಾರಲ್ಲ, ಆ ಥರವಾಗಿ ಈ ಕೆಲಸನ ತುಂಬ ಕಷ್ಟಪಟ್ಟು ತುಂಬ ತಲೆ ಮೇಲೆ ಇಟ್ಕೊಂಡು ಬಾಣಲಿನ ಹೊರಕ್ಕಾಗದೆ, ಆಗಿನ ಕಾಲದಲ್ಲಿ ಹೊರಕ್ಕಾಗದಂಥ ಹೊತ್ಕೊಂಡು ತಲೆ ಮೇಲೆ ಇಟ್ಟಿಗೆಗಳು ಮರಳುಗಳು ತುಂಬಿಕೊಂಡು ಹೋಗ್ತಾಯಿದ್ರು ಆಗಿನ ಕಾಲದಲ್ಲಿ. ಈಗ ಏನಾಗಿದೆ, ಒಂದು ಚೂರು ಕಷ್ಟಪಡಲ್ಲ, ಎಲ್ಲ ಮಿಷಿನ್ ಬಂದಿದ್ದಾವೆ. ಮಿಷಿನ್ ಬಂದು ಎಲ್ಲ ಆರಾಮಾಗಿ ಹೋಗಿ ಮೇಲಕ್ಕೆ ಹೋಗ್ತವೆ. ಅದೇ ಥರ ನಾವು ಆ ಕೆಲಸನ ಜನಗಳ್ನ ನಾವು ಸಂಮೋಹನ ಮಾಡ್ಕೋಬೇಕು. ಸಂಮೋಹನ ಮಾಡಿಕೊಂಡಾಗ ದೊಡ್ಡದಾದಂಥ ತೊಂದರೆಗಳ್ನ ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಕೆಲಸ ಮುಗಿಸ್ಕೊಂಬರ್ಬೋದು. ಆ ಥರವಾಗಿ ಇರೋವಂಥದ್ದು ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಈಗ ನೀವು ಇದನ್ನು ತಿಳ್ಕೊಳ್ಳಿ, ನೀವು ಮಾಡಿ, ಇದರಿಂದ ನೀವು ಅಭಿವೃದ್ಧಿ ಹೊಂದಿ, ನೀವು ಚೆನ್ನಾಗಿರಬೇಕು ಅನ್ನೋದಕ್ಕಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದನ್ನೆಲ್ಲ ನೀವು ಕಲ್ತ್ಕೊಂಡ್ರೆ ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತೆ. ಸುಮ್ಮನೆ ನೀವು ಕಷ್ಟಪಡೋದ್ರಿಂದ ಏನೂ ಸುಖ ಆಗಲ್ಲ. ಕಷ್ಟಪಡಬೇಕು, ಸುಮ್ಮನೆ ಮೋಸನೂ ಮಾಡೋಕ್ಕಾಗಲ್ಲ. ಆದರೆ ನಾವು ಕಷ್ಟಪಟ್ಟರು ಅದಕ್ಕೆ ಪ್ರತಿಫಲ ಇರಬೇಕು. ಕಷ್ಟಪಟ್ಬಿಟ್ಟು ಆದರೆ ನಮ್ಮನ್ನು ದೂಷಣೆ ಮಾಡೋ ಹಂಗೆ ನಾವು ಮಾಡ್ಕೋಬಾರ್ದು. ಅದರಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ, ನೀವು ಈ ಮಂತ್ರನ ಒಂದು ಶುಭವಾದ ದಿನದಲ್ಲಿ ಜಪ ಮಾಡಬೇಕು. ರವಿವಾರ, ಗುರುವಾರ, ಗುರು ಪುಷ್ಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಒಳಗೆ ಇದನ್ನು ಪ್ರಯೋಗ ಮಂತ್ರನ ಜಪ ಮಾಡಬೇಕು. ಜಪ ಮಾಡುವಾಗ ಜಪ ಮಾಡಬೇಕಾಗಿರೋ ಜಪ ಸಂಖ್ಯೆ 1000 ಸತಿ. ಜಪ ಸಂಖ್ಯೆ ನೀವು 1000 ಸತಿ ಜಪ ಮಾಡಬೇಕು. 1000 ಸತಿ ಜಪ ಮಾಡಿದ್ಮೇಲೆ ನೀವು ಇದನ್ನು ನೀವು ಸಿದ್ಧಿ ಮಾಡಬೇಕು. 1000 ಸತಿ ಆದ ನಂತರ ಪ್ರಯೋಗನ ಮಾಡಬೇಕಾದಾಗ ನೀವು ಇದನ್ನು ಯಾವ ರೀತಿಯಾಗಿ ಇದನ್ನು ಸಿದ್ಧಿ ಮಾಡಬೇಕು ಅನ್ನೋದನ್ನು ನಿಮ್ಗೆ ತಿಳಿಸ್ತೀನಿ. ಜಪ ಆದ ನಂತರ ನೀವು ಇದನ್ನು ಮಾಡೋ ವಿಧಾನ ಯಾವ ರೀತಿಯಾಗಿ ಮಾಡುವಾಗ, ನೀವು ಮಾಡುವಾಗ ಇದನ್ನು 7 ಸಾರಿ ನೀವು ಜಪ ಮಾಡಬೇಕು. ನೀವು ಕೆಲಸ ನಿಮ್ಮ ಕಾರ್ಯನ ಮಾಡ್ತೀರಲ್ಲ, ಅದಕ್ಕೆ ಮಾಡುವಾಗ 7 ಸಾರಿ ಮಾಡಿ ಜಪ 1000 ಆಗೋಗಬೇಕು. ಸಿದ್ಧಿ ಆದಮೇಲೆ 7 ಬಾರಿ ನೀವು ಈ ಮಂತ್ರಕ್ಕೆ ಜಪ ಮಂತ್ರ ಹೇಳಬೇಕು. ಇದಕ್ಕೆ ಏನು ಮಾಡಬೇಕು ಅಂದರೆ ಗೋರೋಜನ, ಇದಕ್ಕೆ ನೀವು ಗೋರೋಜನ, ಅಶ್ವಗಂಧ, ಹರತಾಳ ಇದನ್ನು ಮೂರನ್ನು ನೀವು ಸಮಭಾಗವಾಗಿ ನೀವು ತೆಗೆದುಕೊಂಡು ನೀವು ಅದನ್ನು ಬಾಳೆ ರಸದಲ್ಲಿ ನೀವು ಅರಿಬೇಕು. ನೀವು ಇದನ್ನು ಮೂರನ್ನು ಸರಿ ಭಾಗ ಸಮಭಾಗದಲ್ಲಿ ತಗೋಬೇಕು. ಅದನ್ನು ಬಾಳೆ ರಸದಲ್ಲಿ ಅರಿಬೇಕು. 7 ಬಾರಿ ಅದನ್ನು ಮಂತ್ರದಿಂದ ಅಭಿಮಂತ್ರಿಸಬೇಕು. ಇದನ್ನು ನೀವು ಹಣೆಗೆ ತಿಲಕದಂತೆ ಧರಿಸೋದ್ರಿಂದ ನಿಮ್ಮನ್ನು ಎಲ್ಲ ಸಕಲ ಜನ ಜೀವರಾಶಿಗಳನ್ನು ಕೂಡ ನಿಮ್ಮನ್ನು ಸಮ್ಮೋಹಿತರಾಗಿ ಮಾಡುತ್ತಂತೆ. ಅಂಥ ಒಂದು ಅದ್ಭುತವಾದಂಥ ಇದು ಒಂದು ತಿಲಕ. ಇದು ಒಂದೇ ಅಲ್ಲ, ಇನ್ನೂ ಹಲವಾರು ರೀತಿಯಲ್ಲಿದೆ. ಇದನ್ನು ಜೀವಿಗಳು, ಪ್ರಾಣಿ ಪಕ್ಷಿಗಳು, ಮನುಷ್ಯರು, ಗಂಡು ಹೆಣ್ಣು ಎಲ್ಲ ಮಕ್ಕಳು, ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ನಿಮ್ಮನ್ನು ಸಮ್ಮೋಹಿತರಾಗ್ತಾರಂತೆ ನಿಮ್ಮನ್ನು ನೋಡಿದ ತಕ್ಷಣ. ಇದಕ್ಕೆ ಮತ್ತೆ ಬಿಳಿ ಎಕ್ಕದ ಬೇರು, ಮತ್ತು ನೀವು ಶ್ವೇತ ಚಂದನ ಅಂದರೆ ಬಿಳಿ ಚಂದನ ಅಂದರೆ ಇದು ಶ್ರೀಗಂಧ ಚಕ್ಕೆ, ಬಿಳಿ ಎಕ್ಕದ ಬೇರು, ಶ್ವೇತ ಚಂದನ, ಅದ್ರ ಜೊತೆನೆಲ್ಲ ಅದನ್ನೆರಡು ಜೊತೆನೆಲ್ಲ ಅರೆದು 7 ಬಾರಿ ಇದಕ್ಕೆ ಮಂತ್ರನ ಅಭಿಮಂತ್ರಿಸಿ ನೀವು ಹಣೆ ಮೇಲೆ ತಿಲಕ ಇಟ್ಕೊಂಡ್ರೂ ಕೂಡ ಅಮೋಘವಾದಂಥ ಸಂಮೋಹನ ಆಗ್ತೈತೆ ನಿಮಗೆ. ಮತ್ತು ಇನ್ನೂ ಒಂದು ಬಾರಿ, ಇನ್ನೂ ಹಲವಾರು ಬಾರಿ ಇದ್ದಾವೆ, ಎಷ್ಟು ಹೇಳೋದು ಸಾಕಾಗಲ್ಲ. ಇನ್ನೂ ಹಲವಾರು ನಾನು ಸ್ವಲ್ಪ ಹೇಳ್ತೀನಿ ನಿಮಗೆ, ಅಷ್ಟು ಹೇಳೋಕ್ಕಾಗಲ್ಲ ಎಲ್ಲನೂ ಕೂಡ, ಸ್ವಲ್ಪ ನಿಮ್ಗೆ ತಿಳಿಸ್ತೀನಿ, ಒಂದು 5-6 ನಿಮಗೆ ತಿಳಿಸ್ತೀನಿ. ಮತ್ತು ಇದು ದಾಳಿಂಬರ ಗಿಡ ಇರುತ್ತಲ್ವ, ಅದರದ್ದು ದಾಳಿಂಬರೆ ಗಿಡ ಚಿಕ್ಕದಾಗಿರುತ್ತಲ್ವ, ಅದರ ದಾಳಿಂಬೆ ಗಿಡದ ಪಂಚಾಂಗಗಳು ತಗೋಬೇಕು. ಅದರದ್ದು 5 ಪಂಚಾಂಗಗಳು ತಗೋಬೇಕು. ಪಂಚಾಂಗಗಳು ಅಂದರೆ ಅದರದ್ದು ಎಲೆ, ಕಾಂಡ, ಗಿಡ, ಬೇರು, ಹೂವು, ಹಣ್ಣು ಎಲ್ಲ ಸಮ ಪ್ರಮಾಣದಲ್ಲಿ ಎಲ್ಲ ಕಿತ್ಕೋಬೇಕು. ಅದನ್ನು ಚಿಕ್ಕ ಗಿಡ ಆಗಿ ಒಂದು ಹೂವು ಒಂದು ಬಂದಿರುತ್ತೆ, ಒಂದು ಮೊಗ್ಗು ಬಂದಿರುತ್ತೆ, ಒಂದು ಕಾಯಿ ಬಂದಿರುತ್ತೆ, ಹಂಗಿರುತ್ತಲ್ವ, ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದನ್ನು ನೀವು ಪೂರ್ತಿಯಾಗಿ ಕಿತ್ಕೋಬೇಕು. ಕಿತ್ಕೊಂಡು ಅದನ್ನು ನೀವೇನು ಮಾಡಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಅದನ್ನು ತೊಳೆದುಬಿಟ್ಟು ನೀವೇನು ಮಾಡಬೇಕು, ಚೆನ್ನಾಗಿ ಅದನ್ನು ಚೆನ್ನಾಗಿ ಅದನ್ನು ಕುಟ್ಟಬೇಕು. ಅದನ್ನು ಚೆನ್ನಾಗಿ ಕುಟ್ಟಿ ನುಣ್ಣಗೆ ಅರಿಬೇಕು. ನುಣ್ಣಗೆ ಅರೆದು ಅದನ್ನು ನೀವು ಚೆನ್ನಾಗಿ ನುಣ್ಣಗೆ ಅರೆದ್ಬಿಟ್ಟಾದ ಮೇಲೆ ಅದನ್ನು 21 ಬಾರಿ ನೀವು ಮಂತ್ರ ಜಪ ಮಾಡಬೇಕು. ಚೆನ್ನಾಗಿ ಅರಿಬೇಕು. ನೀವು ಬೇರು, ಕಾಂಡ, ಅದು ಕಾಯಿ, ಹೂವು ಎಲ್ಲ ತಗೋಬೇಕು. 5 ಅಂಗ ಅದರದ್ದು ಪಂಚಾಂಗಗಳು ನೀವು ತಗೋಬೇಕು. ಅದನ್ನು ತಗೊಂಡು 21 ಬಾರಿ ನೀವು ಮಂತ್ರನ ಜಪ ಮಾಡಬೇಕು. ಅದನ್ನು ಮಾಡಿ ತಿಲಕನ ನೀವು ಧರಿಸೋದ್ರಿಂದ ನಿಮ್ಮನ್ನು ಎಲ್ಲ ನೋಡಿದಂಥ ಜನಗಳು ಸಮೋಹಿತರಾಗಿ ನಿಮ್ಮ ಹಿಂದೆಯೇ ಸುತ್ತುತ್ತಾರೆ. ಮತ್ತು ಕರ್ಪೂರ ಮತ್ತು ಮಣಿಶೀಲ, ಕರ್ಪೂರ ಮತ್ತು ಮಣಿಶೀಲ ಮತ್ತು ಬಾಳೆ ರಸದಲ್ಲಿ ಅರೆದು ಅದನ್ನು ಮಂತ್ರಿಸಿ ನೀವು ತಿಲಕ ಧರಿಸಿದ್ರೆ ನಿಮಗೆ ಜನ ಧರಿಸೋದ್ರಿಂದ ಜನರು ನಿಮ್ಮನ್ನು ಎಲ್ಲಿ ನೋಡಿದ್ರು ನಿಮ್ಮನ್ನು ಎಡೆ ಬಿಡದೆ ನಿಮ್ಮ ಬಳಿ ಇರ್ತಾರೆ. ನಿಮ್ಮನ್ನು ನೋಡಿದ್ರೆ ಸಾಕು ಭಯ ಭೀತಿಯಿಂದ ನಡುಗ್ತಾರೆ. ನಿಮ್ಮನ್ನು ನೋಡಿದಾಗ ಎಷ್ಟು ಗೌರವದಿಂದ ಭಯ ಪಟ್ಕೊಂಡು ನಡುಗ್ತಾರೆ, ಗೌರವ ಕೊಡ್ತಾರೆ. ನಿಮ್ಮನ್ನು ನೋಡಿದ್ರೆ ಭಯಭಕ್ತಿಯಾಗಿ ನಡ್ಕೊತಾರೆ. ಮತ್ತು ಗೋರೋಜನ ಕಸ್ತೂರಿ ಮತ್ತು ಸಿಂಧೂರ ಸೇರಿಸಿ ನೆಲ್ಲಿಕಾಯಿ ರಸದಲ್ಲಿ ನೀವು ಅರೆದು ಅದನ್ನು ಮಂತ್ರಿಸಿ, ಅದನ್ನು ಮಂತ್ರದಿಂದ ಮಂತ್ರಿಸಿಬಿಟ್ಟು ನೀವು ತಿಲಕನ ಧರಿಸೋದ್ರಿಂದ ಸರ್ವಲೋಕ ಮೋಹಿತಗೊಳ್ಳುತ್ತೈತೆ ನಿಮಗೆ. ಅದನ್ನು ನೀವು ಆ ರೀತಿಯಾಗಿ ನೀವು ಗೋರೋಜನ, ಕಸ್ತೂರಿ ಮತ್ತು ಸಿಂಧೂರಗಳನ್ನು ನೆಲ್ಲಿಕಾಯಿ ರಸದಲ್ಲಿ ಅರೆದು ಅದನ್ನೇ ಅಭಿಮಂತ್ರಿಸಿ ನೀವು ತಿಲಕನ ಧರಿಸೋದ್ರಿಂದ ಸಕಲ ಲೋಕ ಮೋಹಿತಗೊಳ್ಳುತ್ತೈತೆ. ಮತ್ತು ಶಂಖಪುಷ್ಟಿ ಮತ್ತು ಸಿರಿಷ್ಟ ವೃಕ್ಷದ ತೊಗಟೆ, ಸಾಸಿವೆ ಮೂರನ್ನು ಬಿಳಿ ಬಣ್ಣದ ಬಿಳಿಯ ಹಸುವಿನ ಹಾಲಿನಿಂದ ಅರೆದು ಅಭಿಮಂತ್ರಿಸಿ ಶರೀರಕ್ಕೆ ನೀವು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ ನೀವು ಕೇಸರದಿಂದ ನೀವು ತಿಲಕ ಇಟ್ಕೊಂಡ್ರೆ ಹೋದರೆ ನೀವು ಹೋದ ಕಡೆಯೆಲ್ಲ ಜನರು ಮೋಹಿತರಾಗ್ತಾರೆ. ನೀವು ಶಂಕುಪುಷ್ಟಿಯಿಂದ ಶಂಕುಪುಷ್ಟಿ, ಅರಿಷ್ಟ, ಸಿರಿಷ್ಟ ಬೇರನ್ನು ಕೂಡ ಶಂಕುಪುಷ್ಟಿ, ಶಂಕುಪುಷ್ಪದ ಒಂದು ಹೇಳಿದ್ನಲ್ಲ, ಒಂದು ವಿಡಿಯೋ ಮಾಡಿದ್ನಲ್ಲ, ಅದೇ ಶಂಕು, ಅದು ನೂರಾರು ಥರ ಕಾರ್ಯ ಮಾಡುತ್ತದು. ಶಂಕುಪುಷ್ಟಿ ಗಿಡದ ಶಂಕುಪುಷ್ಟಿ ಮತ್ತು ಶಿರೀಷ ವೃಕ್ಷದ ಈ ತೊಗಟೆ ಇದನ್ನೆಲ್ಲ ಸೇರಿಸ್ಬಿಟ್ಟು ನೀವು ಅರೆದ್ಬಿಟ್ಟು ಮೈಗೆಲ್ಲ ಲೇಪನೆ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ನೀವು ಹಣೆಗೆ ತಿಲಕನ ಇಟ್ಕೊಂಡು ನೀವು ಹೊರಗಡೆ ಹೋದರೆ ನಿಮ್ಮನ್ನು ನೋಡಿದಂಥ ಜನಗಳೆಲ್ಲ ಸಮೋಹಿತರಾಗೋಗ್ತಾರೆ. ಮತ್ತು ತುಳಸಿ ಬೀಜವನ್ನು ಮತ್ತು ಸಹದೇವಿ ರಸದಲ್ಲಿ ಇದು ತುಳಸಿ ಬೀಜನೂ ಕೂಡ ಮತ್ತು ಬೇವಿನ ರಸದಲ್ಲಿ ಅರೆದು ಅದನ್ನು ನೀವು ತುಳಸಿ ಬೀಜನು ಬೇವಿನ ಎಲೆಯ ರಸದಲ್ಲಿ ಅರೆದು ಅದನ್ನು ಅಭಿಮಂತ್ರಿಸಿ ತಿಲಕನ ಧರಿಸೋದ್ರಿಂದ ಸಮಸ್ತ ಲೋಕವು ಮೋಹಿತಗೊಳ್ಳುತ್ತಾ ಇದೆ ಅಂತ ಇದೆ. ನೀವು ಈ ಥರ ನೀವು ಇದನ್ನೆಲ್ಲ ಹಣೆಗಿಟ್ಕೊಳ್ಳೋದು, ಸಂಮೋಹನ ಮಾಡ್ಕೊಳ್ಳೋಕ್ಕೆ. ನಿಮ್ಮ ಹಣೆಯಲ್ಲಿ ಇದ್ದ ನೋಡಿದ ತಕ್ಷಣ ಎಲ್ಲರೂ ನಿಮ್ಮನ್ನು ನೋಡ್ತಾರೆ, ಮುಖನ್ನ. ಆ ನೋಡಿದವರೆಲ್ಲ ನಿಮಗೊಂದು ಗೌರವ ಕೊಡ್ತಾರೆ, ನಿಮ್ಮನ್ನು ನೋಡಿದ್ರೆ ಪ್ರೀತಿ ಬರುತ್ತೆ, ಸಂಮೋಹಿತರಾಗ್ತಾರೆ ಅಂತ ಒಂದು ಅದ್ಭುತ ಮಾಡುವಂಥ ಒಂದು ತಿಲಕ ಇದು. ಸರ್ವಜನ ಮೋಹನ ಮಾಡುವಂಥ ಮಂತ್ರ ಇದು. ಮಂತ್ರದಲ್ಲಿ ಇಷ್ಟೆಲ್ಲ ಇದೆ. ನೀವೆಲ್ಲ ಮಾಡಿಕೊಂಡು ನಿಮ್ಗೆ ಇಷ್ಟೆಲ್ಲ ಸಿಕ್ಕಲಿಲ್ಲ ಅಂದರೂ ಒಂದೊಂದನಾದರೂ ಸಿಗುತ್ತೆ. ಇದನ್ನು ಮಾಡಿಕೊಂಡು ಹಣೆಗೆ ತಿಲಕನ ಧರಿಸ್ರಿ. ಎಲ್ಲ ಮಾಡೋದು ಬೇಡ, ಯಾವ್ಯಾವುದು ನಿಮ್ಗೆ ಅನುಕೂಲಕ್ಕೆ ಕೈಗೆ ಸಿಗುತ್ತೋ ಅದನ್ನು ತಗೊಂಡು ಮಾಡಿಕೊಂಡು ನೀವು ಈ ತಿಲಕನ ಇಟ್ಟುಕೊಂಡು ನಿಮ್ಮ ಕಾರ್ಯ ನಡೆಸ್ರಿ. ನಿಮ್ಮ ಕಾರ್ಯದಿಂದ ಸಕಲ ಜನ ಸಮ್ಮೋಹಿತರಾಗಿ ನಿಮ್ಮ ವಶದಲ್ಲಿರ್ತಾರೆ. ನಿಮ್ಮನ್ನು ನೋಡಿದ್ರೆ ಗೌರವ ಕೊಡ್ತಾರೆ, ಪ್ರೀತಿ ವಾತ್ಸಲ್ಯದಿಂದ ನಡ್ಕೊತಾರೆ. ನಿಮ್ಮನ್ನು ನೋಡಿದ್ರೆ ಶತ್ರುಗಳೇ ಹುಟ್ಟೋದಿಲ್ಲ. ಶತ್ರುಗಳಿದ್ರೆ ತಾನೇ ನಾನಾ ರೀತಿಯಾದಂಥ ಕಷ್ಟಗಳು ಬರೋದು. ಅದರಿಂದ ಶತ್ರುಗಳೆಲ್ಲ ಸಮ್ಮೋಹಿತರಾಗ್ತಾರೆ. ಅದೇ ನಮಗೆ ಬೇಕಾಗಿರೋದು. ಶತ್ರುಗಳನ್ನ ಬೆಳೆಸ್ಕೋಬಾರ್ದು ಯಾವತ್ತು. ಶತ್ರುಗಳನ್ನ ನಾವು ಮಿತ್ರರಾಗಬೇಕು ಅಂದರೆ ನಾವು ಈ ರೀತಿಯಾದಂಥ ನಾವು ಕಾರ್ಯಗಳು ಮಾಡಬೇಕು. ಇಲ್ಲವಾದರೆ ನಮಗೆ ಶತ್ರುಗಳು ವಿಧ ವಿಧಾನದಲ್ಲಿ ಕಾಟಗಳು ಕೊಟ್ಟು ನಮಗೆ ನಾನಾ ವಿಧದಲ್ಲಿ ಬಾಧೆಗಳನ್ನು ಕೊಟ್ಟು ನಮ್ಮನ್ನು ನಾನಾ ಕಷ್ಟಕ್ಕೆ ಗುರಿ ಮಾಡಿಬಿಡ್ತಾರೆ ಪ್ರಿಯ ವೀಕ್ಷಕರೇ. ಅದರಿಂದ ನಾವು ಶತ್ರುಗಳನ್ನೆಲ್ಲ ಸಂಮೋಹನ ಮಾಡ್ಕೋಬೇಕು ಅಂದರೆ ಇಂಥ ತಂತ್ರಗಳು ಮಾಡಿಕೊಂಡು ನಾವು ಶತ್ರುಗಳನ್ನ ಮಿತ್ರರಾಗಿ ಮಾಡ್ಕೋಬೇಕು ಪ್ರಿಯ ವೀಕ್ಷಕರೇ. ಇದಕ್ಕಾಗಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.